ಕೂಡ ಅಲ್ಲಿ ನಮ್ಮ 3ಕ್ಕೆ 3 ಕೂಡ ಗೆಲ್ತಾ ಇದ್ದು. ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ನಿಮಗೆ, ತಾವೆಲ್ಲರೂ ಕೂಡ ನಮ್ಮಲ್ಲಿ ದುಡಿತಕ್ಕಂಥ ನಾಯಕರುಗಳು ಜಾಸ್ತಿ ಇದ್ದಾರೆ, ಕಾರ್ಯಕರ್ತರಿದ್ದಾರೆ, ಗಟ್ಟಿ ಇದ್ದಾರೆ, ನೊಂದೋಗ್ಬಿಟ್ಟಿದ್ದಾರೆ. ಅಧಿಕಾರ ಅನುಭವಿಸ್ತಾರಲ್ಲ, ಕಾಂಗ್ರೆಸ್ಸು ಭಾರತೀಯ ಜನತಾ ಪಕ್ಷದವರೇ ಹೆಚ್ಚಿಗೆ ಅಧಿಕಾರ ಅನುಭವಿಸಿರೋರು. ಕುಮಾರಣ್ಣ ಸಿಕ್ಕಿತ್ತು ಕಾಂಗ್ರೆಸ್ 12 ತಿಂಗಳು ಹೋಗಿ ಏನಾಗಲಿಲ್ಲ. ಇವತ್ತು ತಮಗೆಲ್ಲ ಗೊತ್ತಿದೆ. ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಜಯಪ್ರಕಾಶ್ ನಾರಾಯಣ್ ಅವರು ದೇವೇಗೌಡರ ನಾಯಕತ್ವವನ್ನು ಮೆಚ್ಚಿ ಅವ್ರ ಕೈಗೆ ಈ ಪಕ್ಷವನ್ನು ಕೊಟ್ಟರು. ರಾಷ್ಟ್ರೀಯ ಮಟ್ಟದಲ್ಲಿ ಅವತ್ತು VP Singh ಅವರು, ಹೆಗ್ಡೆ ಅವರು ಜನತಾದಳ ಮಾಡಿದಾಗ ಇವತ್ತು ನಿಮಗೆ ಹೇಳಕ್ಕೆ ಬಯಸ್ತೇನೆ, ಭಾಳ ಹೇಳ್ತಿದ್ರು ಒಂದೇ ಕುಟುಂಬ ರಾಜಕಾರಣ, ಕುಟುಂಬ ರಾಜಕಾರಣ ಅಂತೇಳಿ. ಇವತ್ತು ದೇವೇಗೌಡರು ಇಲ್ಲ ಅಂದರೆ ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷ ಉಳಿತಾ ಇತ್ತಾ? ಉಳಿತಾ ಇತ್ತಾ? ಕುಮಾರಣ್ಣ ಇಲ್ಲ ಅಂದ್ರೆ ಈ ಪಕ್ಷ ಕಟ್ಟಕ್ಕಾಯ್ತಿತ್ತ? ಉಳಿತಾ ಇತ್ತಾ? ಇನ್ನೊಂದು ಮರಿ ಬರ್ತಾ ಇದೆ ಈಗ ಅವ್ರ ಕುಟುಂಬದಿಂದಾನೇ, Nikhil Kumaraswamy. ಅವತ್ತು ಹೆಂಗೆ ಕುಮಾರಣ್ಣ ಚಿಕ್ಕ ವಯಸ್ಸಲ್ಲೇ ಬಂದು 2 ವರ್ಷದಲ್ಲೇ ಶಾಸಕರಾಗಿ ಮುಖ್ಯಮಂತ್ರಿ ಆದರು. ಆ ರೀತಿ Nikhil Kumaraswamy ಹಂಗಿಲ್ಲ. ಅವರು ಸೋಲು ಅನುಭವಿಸಿದ್ರು ರಾಮನಗರದಲ್ಲಿ, ಮಂಡ್ಯದಲ್ಲಿ MP ಸೋಲು ಅನುಭವಿಸಿದ್ರು. ಸೋಲಿನ ಅನುಭವ ಸಿಕ್ಕಾಪಟ್ಟೆ ಆಗಿದೆ. ಮಲ್ಲೇಶ್ ಬಾಬು ಸೋತರು, ಚಂದ್ರಬಾಬು ನಾಯ್ಡು ಮಗ ಸೋತರು, ಈಗ highest ಲೀಡಲ್ಲಿ ಗೆದ್ದು ಮಂತ್ರಿ ಆಗವ್ರೆ. ಹಿಂಗೆ ಇವತ್ತು ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಜನತಾದಳ ಪಕ್ಷ ಇವತ್ತು ಯಾವತ್ತು ಕೂಡ ತೆಂಗು ಎಳ್ನೀರು ತೆಂಗಿನಕಾಯಿನೇ ಬಿಡೋದು, ಬಾಳೆ ಬಾಳೆಗೊಳನೇ ಬಿಡೋದು. ಈಗ ಅವರೆಲ್ಲ ಈಗ ಬಂದವರೆಲ್ಲ ಒಬ್ಬೊಬ್ಬರೇ ಇರೋದು, ಅವರೇ MLA, ಅವರೇ MLC, ಮಂತ್ರಿಗಳ ಮನೆಯವ್ರಿಗೆ MP seat. ಅವ್ರ ಮಾತು ಯಾರು ಮಾತಾಡ್ತಾರೇನ್ರಿ ಕಾಂಗ್ರೆಸ್ನವ್ರಿಗೆ? ಮಂತ್ರಿ ಮನೆಯವರೇ MP candidate, ಅವರೇ MLC, ಎಲ್ಲ ಕುಟುಂಬನೇ. ಅಲ್ಲಿ ಸೋನಿಯಾ ಗಾಂಧಿ ಬಿಟ್ಟಿದಾರಾ? ರಾಹುಲ್ ಗಾಂಧಿ ಬಿಟ್ರಾ? ಪ್ರಿಯಾಂಕಾ ಬಿಟ್ಟಿದಾರಾ? ಏನು ಹೇಳಿದ್ದೇ ಹೇಳಿದ್ದು ಕುಟುಂಬ ರಾಜಕಾರಣ ಅಂತೇಳಿ. ಈ ರಾಜ್ಯಕ್ಕೋಸ್ಕರ, ರೈತರಿಗೋಸ್ಕರ, ಬಡವರಿಗೋಸ್ಕರ ಹೋರಾಟ ಮಾಡಿರ್ತಕ್ಕಂಥವ್ರ ಬಗ್ಗೆ ಟೀಕೆ ಟಿಪ್ಪಣಿಗಳು ಮಾಡ್ಕೊಂಬಂದ್ರು. ಕಾಂಗ್ರೆಸ್ಸು ಟೀಕೆ ಮಾಡಿದ್ರು ನಮ್ಮನ್ನ. ಕೇವಲ 19 ಸ್ಥಾನ ಗೆದ್ರು. ಕುಮಾರಣ್ಣ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಹೋದ್ ಕಡೆ 50,000 1 ಲಕ್ಷ ಜನ ಯಾವತ್ತೂ ಸೇರ್ತಾ ಇದ್ರು. ಆ ಜನಪ್ರೀತಿ ಶಾಶ್ವತವಾಗಿ ಉಳಿದಿದೆ ಅವ್ರಿಗೆ. ಜನಪ್ರೀತಿ ಶಾಶ್ವತವಾಗಿ ಉಳಿದಿರ್ತಕ್ಕಂಥ ಏಕೈಕ ನಾಯಕ ಕುಮಾರಸ್ವಾಮಿ ಅವರು. ಇವತ್ತು ನೋಡಬೇಕಾಗಿತ್ತು ಅಲ್ಲಿ ನಮಗೆ ಏರ್ಪೋರ್ಟಿಂದ ಜನಗಳು ವಾಲಂಟಿಯರ್ ಬಂದಿರತಕ್ಕಂಥದ್ದು. ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ಅವರೇನೋ ಇದ್ದಾರೆ ನಮಗೊಂದು ಆಶಾ ಕಿರಣವಾಗಿ, ನಾವು ಗಟ್ಟಿಯಾಗಬೇಕಾಗಿದೆ. ಮುಂದೆನೂ ಕೂಡ ನಾವು ಹೇಳ್ತೀವಿ ನಿಮಗೆ, ನರೇಂದ್ರ ಮೋದಿ ಅವರು ನಾವು ಗೆದ್ದಿರ್ತಕ್ಕಂಥ 2 ಸ್ಥಾನಕ್ಕೆ ದೊಡ್ಡ ಖಾತೆ ಕೊಟ್ಟು ಕುಮಾರಣ್ಣ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು, ದೇವೇಗೌಡರ ಮೇಲೆ ನಂಬಿಕೆ ಇಟ್ಟು ಈ ಖಾತೆಯನ್ನು ಕೊಟ್ಟಿದ್ದಾರೆ.